ಆಗುಂಬೆ ಘಾಟಿಯಲ್ಲಿ ಸಂಜೆ ಹೊತ್ತಲ್ಲಿ ಒಂದು ಕಾರ್ ಹೋಗ್ತಿತ್ತಂತೆ. ಫ್ಯಾಮಿಲಿ ಇತ್ತು ಕಾರಲ್ಲಿ. ಸುಮಾರು ಎತ್ತರಕ್ಕೆ ಹೋದಾಗ ಕಾರು ಸ್ಟಾಪ್ ಆಯ್ತು, ಎಂಜಿನ್ ಸ್ಟಾಪ್ ಆಯ್ತು, ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಅದರ ಯಜಮಾನರೆಲ್ಲ ಕಂಗಾಲಾಗ್ತಾರೆ, ಫ್ಯಾಮಿಲಿ ಅಪ್ಸೆಟ್ ಆಗ್ತದೆ, ಕತ್ತಲೆ ಆಗ್ತಾ ಇದೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಆಗ ಒಬ್ಬ ಸಿಂಪಲ್ ಮೆಕ್ಯಾನಿಕ್ ಬೈಕಲ್ಲಿ ಬರ್ತಾನೆ. ಸಿಂಪಲ್ ಮೆಕ್ಯಾನಿಕ್ ಬರ್ತಾನೆ. ಅವನ್ ಬಂದು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಬಾನೆಟ್ ಓಪನ್ ಮಾಡ್ತಾನೆ, ಯಾವುದೋ ನಟ್ ಬೋಲ್ಟ್ ಅನ್ನ ಟಕ್ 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 ಅಂತ ಹೊಡಿತಾನೆ, ಸ್ಪ್ಯಾನರ್ ಅಲ್ಲಿ ಒಂದು ಬೋಲ್ಟ್ ಅನ್ನ ಟೈಟ್ ಮಾಡ್ತಾನೆ, ಕಾರ್ ಸ್ಟಾರ್ಟ್ ಆಗ್ತದೆ. ಕಾರ್ ಸ್ಟಾರ್ಟ್ ಆದ ಕೂಡಲೇ ಯಜಮಾನ್ರಿಗೆ ಬಹಳ ಖುಷಿ ಆಯ್ತು, ಕುಟುಂಬಕ್ಕೆ ಬಹಳ ಖುಷಿ ಆಯ್ತು. ನಿನ್ನ ಚಾರ್ಜ್ ಎಷ್ಟಪ್ಪ ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, ಹಂಡ್ರೆಡ್ ರುಪೀಸ್ ಕೊಡಿ ನನಗೆ. ಯಾಕೆ ಅಂತ ಕೇಳ್ತಾರೆ. ಒಂದು ಬೋಲ್ಟ್ ಟೈಟ್ ಮಾಡಿದ್ಯಾ ಪುಣ್ಯಾತ್ಮ, ನೂರು ರೂಪಾಯಿ ಹೇಳ್ತೀಯಲ್ಲ, ನೂರು ರೂಪಾಯಿ ಹೇಳ್ತೀಯಲ್ಲ. ಆಗ ಅವನು ಹೇಳ್ತಾನೆ, ಕೇಳಿ, ನಾನು ಬೋಲ್ಟ್ ಟೈಟ್ ಮಾಡೋದಕ್ಕೆ ಒಂದು ರೂಪಾಯಿ ಕೊಡಿ ಸಾಕು ನನಗೆ, ಆದ್ರೆ ಯಾವ ಬೋಲ್ಟ್ ಅಂತ ಹುಡುಕಿದ್ನಲ್ಲ ಅದಕ್ಕೆ ತೊಂಬತ್ತೊಂಬತ್ತು ರೂಪಾಯಿ ಕೊಡಿ. ಕರೆಕ್ಟ್ ಇದೆಯಾ? ಸರಿ ಇದೆಯಾ ಸರ್? ಯಾವ ಬೋಲ್ಟ್ ಅಂತ ಹುಡುಕಿದ್ದಲ್ಲ ಸರ್, ಅದು ಕಷ್ಟದ ಕೆಲಸ ಹೌದಲ್ಲ? ಯಾವುದೇ ಪ್ರಶ್ನೆಗೆ ಯಾವುದು ಆನ್ಸರ್ ಅಂತ ಸರ್ ಜಡ್ಜ್ಮೆಂಟ್ ಕೊಡೋದು ಬಹಳ ಕಷ್ಟ ಹೌದಲ್ಲ ಸರ್? ಎಸ್ ಆರ್ ನೋ? ನನ್ನ ಮಾತುಗಳು ಸರಿ ಇದೆಯಾ ಸರ್? ಆದ್ರಿಂದ ನಾಲ್ಕನೇ ಸ್ಟೇಜ್ ಯಾವತ್ತು ಜಾಸ್ತಿ ಕಾಂಪ್ಲಿಕೇಟ್ ಆಗಿರ್ತಕ್ಕಂಥದ್ದು. ರಿಪೀಟ್ ಮಾಡ್ತೇನೆ, ಕ್ರಿಯೇಟಿವ್ ಕಾಲೇಜಿನ ಮಕ್ಕಳು ನಾಲ್ಕು ಆರುಗಳನ್ನ ಇವತ್ತಿನಿಂದ ಸ್ಟ್ರಾಂಗ್ ಬಳಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾಲ್ಕು ಸ್ಟೇಜ್ ಅನ್ನ ಸಿಸ್ಟಮ್ಯಾಟಿಕ್ ಆಗಿ ತಕೊಂಡು ಹೋಗ್ಬೇಕು. ನಾಲ್ಕು ಸ್ಟೇಜ್ ಅಲ್ಲಿ ಇವತ್ತು ಮಿರಾಕಲ್ ಕ್ರಿಯೇಟ್ ಮಾಡಬೇಕು ಅಂತ ನಂಗೆ ಆಸೆ ಇದೆ. ಟ್ರೈ ಮಾಡಿ ಸರ್. ಈ ನಾಲ್ಕು ಸ್ಟೇಜ್ಗಳು ಬಹಳ ಪ್ರಾಮುಖ್ಯ, ಬಹಳ ಪ್ರಾಮುಖ್ಯ ಅಂತ ಅನಿಸ್ತಾ ಇದೆ. ನಾನು ಇನ್ನೊಂದು ಮಾತನ್ನು ಕೇಳಿ ಸ್ಟಾರ್ಟ್ ಮಾಡಿ. ಎಷ್ಟೋ ಬಾರಿ ಮಕ್ಕಳಿಗೆ ಕಲ್ತೋಗೋ ಸಂಗತಿಗಳು ಮರ್ತೋಗ್ತಾವಲ್ಲ, ಯಾಕೆ ಮರ್ತೋಗ್ತದೆ? ಬಹಳ ಶ್ರದ್ಧೆಯಿಂದ ಕಲಿತೀರಿ ಸರ್, ನಿಮ್ಮ ಶ್ರದ್ಧೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಆದ್ರೆ ಮರ್ತೋಗತ್ತಲ್ಲ. ನಮ್ಗೆ ಯಾರು ಶಾಪವನ್ನ ಕೊಟ್ಟವರು? ಮಹಾಭಾರತದಲ್ಲಿ ಕರ್ಣನಿಗೆ ಶಾಪ ಇತ್ತಲ್ಲ, ಮರ್ತೋಗೋ ಶಾಪ ಇತ್ತಲ್ಲ, ನಿಮ್ಗೆ ಯಾರು ಶಾಪವನ್ನ ಕೊಟ್ಟವರು? ಯಾಕದು ಮರ್ತೋಗ್ತದೆ ಸರ್? ಯಾಕೆ ಮರ್ತೋಗ್ತದೆ? ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಮರ್ತ್ ಹೋಗೋದು ತುಂಬಾ ನ್ಯಾಚುರಲ್. ಮೆಮೊರಿ ಹೇಗೆ ನ್ಯಾಚುರಲ್ ಆಗಿದೆಯೋ ಮರ್ತ್ ಹೋಗೋದು ಆಲ್ಸೋ ನ್ಯಾಚುರಲ್. ಆತಂಕ ಮಾಡ್ಕೋಬೇಡಿ, ನನ್ಗೂ ಮರ್ತ್ ಹೋಗ್ತದೆ, ಜಗತ್ತಿನ ಎಲ್ರಿಗೂ ಮರ್ತ್ ಹೋಗ್ತದೆ. ಜಗತ್ತಿನ ಗ್ರೇಟ್ ಗ್ರೇಟ್ ಪರ್ಸನ್ಸ್ಗಳು ಕೂಡ ಮರೀತಾರೆ ಸರ್. ಮರ್ತ್ ಹೋಗೋದು ನ್ಯಾಚುರಲ್. ನಿಮ್ಗೆ ಕಲ್ತಂತ ಅಂಶಗಳು ಮರ್ತ್ ಹೋಗುತ್ತೆ ಅಂತ ಆದ್ರೆ ಕಂಗ್ರಾಚುಲೇಟ್ ಮಾಡ್ತೇನೆ, ನಿಮ್ಮ ಮೆಮೊರಿ ಕರೆಕ್ಟ್ ಇದೆ ಅಂತ ಅರ್ಥ. ಆತಂಕ ಮಾಡ್ಕೋಬೇಡಿ ಸರ್, ಆತಂಕ ಮಾಡ್ಕೋಬೇಡಿ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ಒಂದು ಮಾತನ್ನು ಹೇಳ್ತೇನೆ. ಎಕ್ಸಾಮ್ ಹಾಲಿಗೆ ಎಂಟರ್ ಆಗುವಾಗ you remember things. Exam ಹಾಲಿಂದ ಹೊರಗೆ ಬಂದಾಗ ನಿಮ್ಗೆ ಕರೆಕ್ಟ್ ನೆನಪಿರ್ತದೆ. ಎಕ್ಸಾಮ್ ಹಾಲಲ್ಲಿ ಮರ್ತೋಗ್ಲಿಕ್ಕೆ ಕಾರಣ ಏನು ಸರ್? ಎಕ್ಸಾಮ್ ಹಾಲಿಗೆ ಎಂಟರ್ ಆಗುವ you remember everything, ಕೇಳ್ಕೊಳ್ಳಿ, ಡಿಸ್ಟರ್ಬ್ ಆಗಬೇಡಿ. ಎಕ್ಸಾಮ್ ಹಾಲಿಂದ ಹೊರಗೆ ಬಂದಾಗ ಎಲ್ಲವೂ ನೆನಪಿರ್ತದೆ. ಎಕ್ಸಾಮ್ ಹಾಲ್ ಒಳಗೆ ಮರ್ತೋಗ್ಲಿಕ್ಕೆ ಕಾರಣ ಏನು ಹೇಳಿ, ಯೋಚನೆ ಮಾಡಿ, ಯೋಚನೆ ಮಾಡಿ. ಮರ್ತೋಗ್ಲಿಕ್ಕೆ ಕಾರಣ ಏನು? ಅದಕ್ಕೆ ಆತಂಕ ಅಥವಾ ಭಯ ಅಂತ ಕರೆಯುತ್ತಾರೆ. ನನ್ನ ಪ್ರೀತಿ ವಿದ್ಯಾರ್ಥಿ, ಇದರ ಟಾಪಿಕ್ ಯಾವುದು? ಆತಂಕದಲ್ಲಿ ಲರ್ನಿಂಗ್ ಮಾಡೋದ, ಖುಷಿಯಿಂದ ಓದುವಂಥದ? ನಂಗೆ ಹೇಳಿ. ಆತಂಕದಲ್ಲಿ ಓದಿ ಅಂತ ಟೈಟಲ್ ಕೊಟ್ಟಿದ್ದೇನ, ಖುಷಿಯಿಂದ ಓದಿ ಟೈಟಲ್ ಕೊಟ್ಟಿದ್ದೇನೆ? ಸರ್, ಆತಂಕ ಮಾಡ್ಕೊಂಡಾಗ ಮರ್ತು ಹೋಗೋದು ನ್ಯಾಚುರಲ್. ನಿಮ್ಗೂ ಮರ್ತು ಹೋಗುತ್ತೆ, ನನಗೂ ಮರ್ತು ಹೋಗ್ತದೆ. ಟೆನ್ಷನ್ ಮಾಡ್ಕೊಂಡಾಗ, ಪ್ರೆಷರ್ ಮಾಡ್ಕೊಂಡಾಗ ಮರ್ತೋಗೋದು ನ್ಯಾಚುರಲ್. ಯಾಕಂದ್ರೆ ಬ್ರೈನ್ನ ಒಳಗಡೆ ಒಂದು ಒಂದು ಹಾರ್ಮೋನ್ ಇದೆ, ಬ್ರೈನ್ ಅನ್ನು ಆಕ್ಟಿವ್ ಆಗಿಡುವಂತ ಒಂದು ಹಾರ್ಮೋನ್ ಇದೆ, ಅದಕ್ಕೆ ಸೆರಟೋನಿನ್ ಅಂತ ಕರೀತಾರೆ. ಈ ಹಾರ್ಮೋನ್ ಸೆಕ್ರೇಷನ್ ಕರೆಕ್ಟ್ ಆಯ್ತು ಅಂತಾದ್ರೆ ಮೆಮೊರಿ ಪವರ್ ಅದ್ಭುತವಾಗಿರ್ತದೆ, ಮೆಮೊರಿ ಪವರ್ ಅದ್ಭುತವಾಗಿರ್ತದೆ. ಆ ಸೆರಟೋನಿನ್ ಹಾರ್ಮೋನ್ ಕೈ ಕೊಡ್ತು ಅಂತಾದ್ರೆ ಮರ್ತೋಗೋದು ನ್ಯಾಚುರಲ್. ಅದು ಯಾಕೆ ಸೆಕ್ರೇಷನ್ ಕಡಿಮೆ ಆಗ್ತದೆ? ಸೆರಟೋನಿನ್ ಹಾರ್ಮೋನ್ ಅಪ್ಸೆಟ್ ಆಗೋದು ಯಾವಾಗ? ಸೆರಟೋನಿನ್ ಹಾರ್ಮೋನ್ ಅಪ್ಸೆಟ್ ಆಗೋದು ಯಾವಾಗ ಹೇಳ್ತಾ ಹೋಗ್ತೇನೆ, ನೆನಪು ಮಾಡ್ಕೊಳ್ಳಿ ಬ್ರೈನ್ನಲ್ಲಿ. ನಂಬರ್ ಒಂದು, ಪ್ರೆಷರ್ ಮಾಡ್ಕೊಂಡಾಗ, ಟೆನ್ಷನ್ ಮಾಡ್ಕೊಂಡಾಗ, ಕಾಂಪಿಟೇಷನ್ ಮಾಡ್ಕೊಂಡಾಗ, ಒತ್ತಡದಲ್ಲಿ ಓದಿದಾಗ, ಅಯ್ಯೋ ದೇವರೇ ಓದ್ಬೇಕಲ್ಲ ಓದ್ಬೇಕಂತ ಬೈತಾ ಬೈತಾ ಓದಿದಾಗ, ಬಾಯ್ಪಾಠ ಜಾಸ್ತಿ ಮಾಡ್ಕೊಂಡಾಗ, ಇಷ್ಟಪಡದೆ ಓದಿದಾಗ, ನಿದ್ರೆ ಕಮ್ಮಿ ಆದಾಗ, ಜಾಸ್ತಿ ಊಟವನ್ನ ಮಾಡಿದಾಗ.